ಹೇಗೆ ನಂಬೋದು? ಎಲ್ಲರೂ ನಮ್ಮ ಮನೆ ಮಕ್ಕಳು, ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀವಿ. ಈ ಥರ ಆಗಬಾರ್ದಾಗಿತ್ತು. ಇದು ತುಂಬ ಅನ್ಯಾಯ. ಏನು ಆ ದೇವರಿಗೆ ಪ್ರೀತಿಯಾದವ್ರನ್ನ ಈ ಥರ ಕರ್ಸ್ಕೋತಾನೆ ಅನ್ನೋದನ್ನು ಗೊತ್ತಾಗ್ತಿಲ್ಲ ನನಗೆ. ಇಂಡಸ್ಟ್ರಿಗೆ ದೊಡ್ಡ ಲಾಸ್ ಇದೆ. ಆ ಹುಡುಗ ಮಾಡಿರೋ ಒಳ್ಳೊಳ್ಳೆ ಕೆಲಸಗಳು ಎಷ್ಟಿದೆ, ಇದೆಲ್ಲ ತುಂಬಿಸ್ಕೊಳ್ಳೋಕ್ಕೆ ಅವ್ರ ಮನೆಯವರು ಎಷ್ಟು ಮಾತ್ರ ಧೈರ್ಯ ತಗೊಳ್ಬೇಕು ಅಂದರೆ ಬೇರೆ ದಾರಿ ಇಲ್ಲ. ಆ ಭಗವಂತ ಅವರಿಗೆ ಶಕ್ತಿ ಕೊಡಬೇಕು, ಮನಃಶಾಂತಿ ಕೊಡಬೇಕು ಅಂತ ಕೇಳ್ಕೊತೀನಿ. ನನಗಂತೂ ತುಂಬ ಬೇಜಾರಾಗಿದೆ, ತುಂಬ ಕಷ್ಟ ಆಗ್ತಿದೆ.
ಹಾಂ, thank you.